ನಮಸ್ಕಾರ ಎಲ್ಲರಿಗೂ, Shivaraj Palled Classes YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ shivarajkumar palled. ಕಳೆದ 8 ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ welcome. ಹೇಗಿದ್ದಾರೆ ಎಲ್ಲರೂ? Yes, all right. ನೋಡಿ, ನಾವೇನು ನಿಮ್ಮ ಎಕ್ಸಾಮ್ಗಳ ರಿವಿಷನ್ಗೋಸ್ಕರ ಈ ಒಂದು MCQಗಳ ಟಾಪಿಕ್ ವೈಸ್ ಸರಣಿಯನ್ನು ಆರಂಭಿಸಿದ್ವಿ. ಇತಿಹಾಸ ಶುರು ಮಾಡಿದ್ವಿ, ಕಂಪ್ಯೂಟರ್ ಶುರು ಮಾಡಿದ್ವಿ. ಅದೇ ರೀತಿ ಕರ್ನಾಟಕ ಭೂಗೋಳ ಕೂಡ ಒಂದು ಪ್ರೀವಿಯಸ್ಲಿ ಮಾಡಿದ್ವಿ. ಅದೇ ರೀತಿ ಕರ್ನಾಟಕದ ನದಿ ವ್ಯವಸ್ಥೆಗಳ ಬಗ್ಗೆ ಕೆಲವೊಂದಿಷ್ಟು ಪ್ರಮುಖವಾದ ಪ್ರಶ್ನೆಗಳನ್ನು ನಾನು ನಿಮಗೋಸ್ಕರ ತೆಗೆದುಕೊಂಡು ಬಂದಿದ್ದೀನಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಕರ್ನಾಟಕದ ನದಿ ವ್ಯವಸ್ಥೆಗಳ ಬಗ್ಗೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಆಲ್ರೈಟ್. ಸೊ ಮೊದಲನೆಯ ಪ್ರಶ್ನೆಯನ್ನು ಗಮನಿಸ್ರಿ. Which river originates in the Western Ghats and flows through the Karnataka and Goa before merging with Arabian Sea? ಮೊದಲು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಕರ್ನಾಟಕ ಮತ್ತು ಗೋವಾ ಮೂಲಕ ಹರಿಯುವ ಅರೇಬಿಯನ್ ಸಮುದ್ರದೊಂದಿಗೆ ವಿಲೀನಗೊಳ್ಳುವ ನದಿ ಯಾವುದು? ಕಾವೇರಿ, ಕೃಷ್ಣ, ತುಂಗಭದ್ರಾ, ಮಾಂಡೋವಿ. ಯಾವ ನದಿ ಪಶ್ಚಿಮ ಘಟ್ಟಗಳಲ್ಲಿ ಉಗಮವಾಗುತ್ತೆ, ಕರ್ನಾಟಕ ಮತ್ತು ಗೋವಾ ಮೂಲಕ ಹರಿದು ಅರೇಬಿಯನ್ ಸಮುದ್ರವನ್ನು ಸೇರ್ಕೊಳ್ಳುತ್ತದೆ? ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ. ವೆರಿ ಗುಡ್, ಎಕ್ಸಲೆಂಟ್. ಬಹಳಷ್ಟು ಜನ ಸರಿಯಾದ ಉತ್ತರವನ್ನ ಇಲ್ಲಿ ನೀಡ್ತಾ ಇದ್ದೀರಿ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ಇಲ್ಲಿ ಸರಿಯಾದ ಉತ್ತರ ಆಗಿತ್ತು ಮಾಂಡೋವಿ ನದಿ, ಅಥವಾ ನಮ್ಮ ಕಡೆ ನಾವೇನಂತ ಕರಿತೀವಿ, ಮಹದಾಯಿ ನದಿ. ಈ ಮಹದಾಯಿ ನದಿ ನೀರು ವಿವಾದ ನಿಮಗೆಲ್ಲ ಗೊತ್ತೇ ಇದೆ. ಕರ್ನಾಟಕ ಮತ್ತು ಗೋವಾ ನಡುವೆ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ನೀರಾವರಿಗೋಸ್ಕರ ನೀರನ್ನ ಪೂರೈಸುವ ಯೋಜನೆ, ಇದರ ಬಗ್ಗೆ ಕೂಡ ನಾನು ನಿಮ್ಮ ಜೊತೆ ಆಲ್ರೆಡಿ ಚರ್ಚೆ ಮಾಡಿದ್ದೀನಿ. ಸೊ ನಿಮಗೇನಾದರೂ ಪ್ರಶ್ನೆ ಕೇಳಿದ್ರೆ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕ ಮತ್ತು ಗೋವಾ ಮೂಲಕ ಹರಿಯುವ ನದಿ ಯಾವುದು ಅಂತಂದ್ರೆ ಅದು ಮಾಂಡೋವಿ ನದಿ. ಮುಂದಿನ ಪ್ರಶ್ನೆ, ಕೆಳಗಿನ ಜೋಡಿಗಳನ್ನ ಪರಿಗಣಿಸಿ. ನದಿ ಮತ್ತು ಜಲಪಾತವನ್ನ ಇಲ್ಲಿ ಕೊಡಲಾಗಿದೆ. ಯಾವ ನದಿಗೆ ಯಾವ ಜಲಪಾತ ಇದೆ ಅಂತೇಳಿ ಹೇಳಬೇಕು. ಘಟಪ್ರಭಾ, ಮಾರ್ಕಂಡೇಯ, ತುಂಗಭದ್ರಾ, ಗೋಕಾಕ್ ಜಲಪಾತ, ಗೊಡಚಿನಮಲ್ಕಿ, ಛಾಯಾ ಭಗವತಿ. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತವೆ? ಒಂದೇ ಜೋಡಿ, ಎರಡು ಜೋಡಿ, ಎಲ್ಲ ಮೂರು ಜೋಡಿಗಳು, ಯಾವುದೇ ಅಲ್ಲ.
ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗಿವೆ ಅನ್ನೋದನ್ನು ಹೇಳಬೇಕು. ಗೋಕಾಕ ಜಲಪಾತ ಘಟಪ್ರಭಾ ನದಿಗೆ ಅಡ್ಡಲಾಗಿದೆಯಾ? ಎಸ್. ಕರ್ನಾಟಕದ ನಯಾಗರ ಅಂತೇಳಿ ಕರೀತಾರೆ ಇದನ್ನ. ಸೊ ಈ ಒಂದು ಫಸ್ಟು ಕರೆಕ್ಟ್ ಇದೆ. ಒಂದು. ಮಾರ್ಕಂಡೇಯಕ್ಕೆ ಗೊಡಚಿನಮಲ್ಕಿ ಜಲಪಾತ ಇದೆಯಾ? ಎಸ್. ಮಾರ್ಕಂಡೇಯ ನದಿಗೆ ಗೊಡಚಿನಮಲ್ಕಿ ಮಾರ್ಕಂಡೇಯ ಘಟಪ್ರಭಾ ನದಿಯ ಉಪನದಿ ಇದು, ಇದು ಕೂಡ ಕರೆಕ್ಟ್. ಇನ್ನು ಛಾಯಾ ಭಗವತಿ ತುಂಗಭದ್ರಾ ನದಿಗೆ ಅಡ್ಡಲಾಗಿದೆಯಾ? ಇಲ್ಲ. ಛಾಯಾ ಭಗವತಿ ಯಾವ ನದಿ? ಡೋನಿ ನದಿ. ಡೋನಿ ನದಿ ಅಥವಾ ದೋನಿ ನದಿ ಅಂತ ಕರಿತೀವಿ. ಸೊ ಇಲ್ಲಿ ಎರಡು ಸರಿಯಾಗಿರೋದ್ರಿಂದ ನೀವೇನಾಗಬೇಕು, ಕೇವಲ ಎರಡು ಜೋಡಿಗಳು ಮಾತ್ರ ಸರಿಯಾಗಿದೆ ಅಂತ ಹೇಳಿ ಉತ್ತರವನ್ನ ನೀಡಬಹುದು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. Which river originates in Western Ghats and flows through Karnataka, Kerala and Tamil Nadu? ಯಾವ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುತ್ತದೆ ಮತ್ತು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಮೂಲಕ ಹರಿಯುತ್ತದೆ? ಇದನ್ನ ಬಹಳಷ್ಟು ಜನ ಬಹಳ ಸರಳವಾಗಿ ಉತ್ತರ ನೀಡಬಹುದು. ಕಾವೇರಿ, ಕೃಷ್ಣ, ತುಂಗಭದ್ರಾ, ನೇತ್ರಾವತಿ. ಬರೀ ಕರ್ನಾಟಕ, ತಮಿಳುನಾಡು ಅಂತಂತಂದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ ವಿವಾದ ಎಲ್ಲಿ ನಡೀತಾ ಇದೆ ಅಂತ ಹೇಳಿ. ಎಸ್, ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಆಬ್ವಿಯಸ್ಲಿ ಕಾವೇರಿ ನದಿ, ಕರ್ನಾಟಕದ ಜೀವ ನದಿ ಅಂತೇಳಿ ಕರೀತಾರೆ ಇದನ್ನ. ಕರ್ನಾಟಕದ ಜೀವನದಿ ಈ ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿ ತಲಕಾವೇರಿ ಹತ್ರ ಉಗಮವಾಗಿ ಕರ್ನಾಟಕ, ತಮಿಳುನಾಡು, ಪುದುಚೇರಿ ಮತ್ತು ನೋಡ್ರಿ ಪುದುಚೇರಿ ಮತ್ತು ಕೇರಳ ಎರಡೂ ಕೂಡ ಕಾವೇರಿ ಜಲಾನಯನ ಪ್ರದೇಶದ ಭಾಗಗಳೇ. ಅವು ಜಲಾನಯನದ ರಾಜ್ಯಗಳು. ಓಕೆ, ಯಾಕಂದ್ರೆ ಕೇರಳದ ಮೂಲಕ ಯಾವ ನದಿ ಬಂದು ಸೇರ್ಕೊಳ್ತದೆ? ಕಬಿನಿ ನದಿ ಬಂದು ಸೇರ್ಕೊಳ್ತದೆ. ಎಲ್ಲಿಗೆ? ಕಾವೇರಿ ನದಿಗೆ. ಸೊ ಹೀಗಾಗಿ ಕೇರಳ ಮತ್ತು ಪುದುಚೇರಿ ಕೂಡ ಕಾವೇರಿ ಜಲಾನಯನ ಕ್ಷೇತ್ರದ ರಾಜ್ಯಗಳು. So A is the right answer here. ಮುಂದಿನ ಪ್ರಶ್ನೆ, the river Hemavathi is a tributary of which of the major river in Karnataka? Hemavathi ನದಿಯು ಕರ್ನಾಟಕದ ಯಾವ ಪ್ರಮುಖ ನದಿಯ ಉಪನದಿಯಾಗಿದೆ? ಕಾವೇರಿ, ಕೃಷ್ಣ, ತುಂಗಭದ್ರಾ, ಗೋದಾವರಿ. ಹೇಮಾವತಿ ನದಿ ಯಾವ ನದಿಯ ಉಪನದಿಯಾಗಿದೆ? Yes, very good. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ರಿ. ಹೇಮಾವತಿ ನದಿ ಕಾವೇರಿ ನದಿಯ ಉಪನದಿಯಾಗಿದೆ. ಹೇಮಾವತಿ ನದಿ ಕಾವೇರಿ ನದಿಯ ಉಪನದಿಯಾಗಿದೆ. ಆಮೇಲೆ ಇನ್ನೊಂದು, ಹೇಮಾವತಿ ನದಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಹೇಮಾವತಿ ಬಹಳ ಇಂಪಾರ್ಟೆಂಟ್.
ಎಲ್ಲಿ ಉಗಮವಾಗುತ್ತಿದು? ಪಶ್ಚಿಮ ಘಟ್ಟಗಳಲ್ಲಿ ಜವಳಿ ಅನ್ನೋ ಸ್ಥಳದಲ್ಲಿ ಇದು ಉಗಮವಾಗುತ್ತೆ. ಈ ಮೂಡಿಗೆರೆ ಹತ್ರ ಚಿಕ್ಕಮಗಳೂರು. ಹೇಮಾವತಿ ಉಗಮವಾಗೋದಲ್ಲಿ ಈ ಚಿಕ್ಕಮಗಳೂರಿನ ಮೂಡಿಗೆರೆ ಹತ್ರ, ಮೂಡಿಗೆರೆ ಹತ್ರ ಇದು ಉಗಮವಾಗುತ್ತೆ. ಬಹಳ ಇಂಪಾರ್ಟೆಂಟು. ಅಲ್ರೈಟ್. ಆಮೇಲೆ ಇದು ಹಾಸನ ಜಿಲ್ಲೆಯನ್ನ ಹಾದು ಮುಂದೆ ಮಂಡ್ಯ ಜಿಲ್ಲೆಯ ಮೂಲಕ KRS ಬಳಿಯಲ್ಲಿ, ಹಾಸನ ಮಂಡ್ಯ ಮೂಲಕ KRS ಬಳಿಯಲ್ಲಿ ಕಾವೇರಿ ನದಿಯನ್ನ ಸೇರ್ತದೆ. ಇದರ ಪ್ರಮುಖ ಉಪನದಿ ಯಾವುದು? ಪ್ರಮುಖ ಉಪನದಿ ಯಾವುದು? ಯಗಚಿ ನದಿ. ಇದು ಪ್ರಶ್ನೆ ಆಗಿದೆ ನೋಡ್ರಿ. ಹೇಮಾವತಿ ನದಿಯ ಪ್ರಮುಖ ನದಿ ಯಗಚಿ ನದಿ. ಈ ಯಗಚಿ ನದಿ ಬಂದು ಹೇಮಾವತಿ ನದಿಗೆ ಸೇರುವಂತ ಸ್ಥಳದಲ್ಲೇ ಒಂದು ಡ್ಯಾಮ್ ಕಂಡು ಬರುತ್ತೆ, ಗೋರೂರು ಡ್ಯಾಮ್ ಅಂತ ಹೇಳಿ. Goruru dam. Okay, all right. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಹಗರಿ ನದಿಯನ್ನು ವೇದವತಿ ನದಿ ಎಂದು ಕರೆಯಲಾಗುತ್ತದೆ. ಇದು ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿ ಪರ್ವತಗಳಲ್ಲಿ ಉಗಮಿಸುತ್ತದೆ. ಹಗರಿ ನದಿ ವೇದವತಿ ನದಿ ಅಂತೇಳಿ ಕೂಡ ಕರೀತಾರೆ. ಇದು ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿ ಪರ್ವತಗಳಲ್ಲಿ ಉಗಮಿಸುತ್ತದೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? 1 ಮಾತ್ರ, 2 ಮಾತ್ರ, 1 ಮತ್ತು 2 2, 1 ಅಥವಾ 2 2 ಅಲ್ಲ. ಬಹಳ ಸಿಂಪಲ್ ಪ್ರಶ್ನೆ. ಆಮೇಲೆ ನೋಡ್ರಿ, ಈ Topic Wise MCQ ಸರಣಿ ಯಾರ್ಯಾರಿಗೆ ರಿವಿಷನ್ಗೆ ಹೆಲ್ಪ್ ಆಗ್ತಾ ಇದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ, ಮತ್ತೆ ಏನೇನು ಬೇಕು ನಿಮಗೆ ಅಂತ. ಆಮೇಲೆ ಎಲ್ಲರೂ ಕೂಡ ಸ್ಟ್ರೀಮನ್ನು ಒಂದ್ಸರ್ತಿ ಲೈಕ್ ಮಾಡ್ರಿ, ತರಗತಿಯನ್ನು ಲೈಕ್ ಮಾಡ್ರಿ. ಇನ್ನೂ ಹೆಚ್ಚೆಚ್ಚು ಜನರಿಗೆ ಇದರ ಉಪಯೋಗ ಸಿಗಬೇಕು ಅಂತಂದ್ರೆ ನೀವು ಲೈಕ್ ಮಾಡಬೇಕು. ಲೈಕ್ ಮಾಡ್ರಿ ನೋಡೋಣ ಎಲ್ಲರೂ. ಓಕೆ, ಇಲ್ಲಿ ಸರಿಯಾದ ಉತ್ತರ 1 ಮತ್ತು 2 ಎರಡೂ ಕೂಡ ಸರಿಯಾಗಿದೆ. ಯಾಕಂದ್ರೆ ವೇದವತಿ ನದಿ, ಹಗರಿ ನದಿ ಎರಡೂ ಕೂಡ ಒಂದೇ, ಹೌದಾ? ಇದು ಯಾವ ನದಿಯ ಉಪನದಿ? ಇದು ತುಂಗಭದ್ರಾ ನದಿಯ ಉಪನದಿ. ತುಂಗಭದ್ರಾ ನದಿಯ ಉಪನದಿ. ಇದು ಎಲ್ಲಿ ಉಗಮವಾಗುತ್ತೆ? ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿ ಪರ್ವತಗಳಲ್ಲಿ ಈ ವೇದವತಿ ನದಿ ಅಥವಾ ಹಗರಿ ನದಿ ಉಗಮವಾಗ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ? ರಾಜ್ಯವು ದೇಶದ ಭೌಗೋಳಿಕ ವಿಸ್ತಾರದ 5.85%ರಷ್ಟನ್ನು ಹೊಂದಿದೆ. ರಾಜ್ಯವು ದೇಶದ ಒಟ್ಟು ಜಲಸಂಪತ್ತಿನ 6%ರಷ್ಟನ್ನು ಹೊಂದಿದೆ. ರಾಜ್ಯವು ದೇಶದ ಅಂತರ್ಜಲ ಪ್ರಮಾಣದ 4.4%ರಷ್ಟನ್ನು ಹೊಂದಿದೆ. ಮೇಲಿನ ಎಲ್ಲಾ ಹೇಳಿಕೆಗಳು ಸರಿ.
ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ. ನೋಡ್ರಿ, ಈ ತರ factual statement based questions KPSC ಅವರು, KEAದವರು ಸಾಕಷ್ಟು ಬಾರಿ ಈ ರೀತಿ ಫ್ರೇಮ್ ಮಾಡ್ತಾರೆ. ಅಂದ್ರೆ ಅವರು ತುಂಬಾ ಡೀಪ್ ಆಗಿರ್ತಕ್ಕಂತಹ ಫ್ಯಾಕ್ಟ್ಸ್ ಅನ್ನು ಕೇಳಲ್ಲ. ಸಾಮಾನ್ಯವಾಗಿ ಇಡೀ ದೇಶಕ್ಕೆ ಹೋಲಿಸಿದ್ರೆ ನಮ್ಮ ದೇಶದ್ದು ಎಷ್ಟಿದೆ, ಏನಿದೆ, ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಗೆ ಸಾಕಷ್ಟು ಬರ್ತವೆ. ಸೊ ಇಲ್ಲಿ ನೋಡ್ರಿ, ರಾಜ್ಯವು ದೇಶದ ಭೌಗೋಳಿಕ ವಿಸ್ತಾರದ 5.85ರಷ್ಟನ್ನು ಹೊಂದಿದೆ, ಅದು ಕರೆಕ್ಟ್ ಇದೆ. ಜಲಸಂಪತ್ತಿನ 6%ರಷ್ಟನ್ನು ಹೊಂದಿದೆ, ಅದು ಕೂಡ ಕರೆಕ್ಟ್ ಇದೆ. ಅಂತರ್ಜಲ ಪ್ರಮಾಣದ 4.4%ರಷ್ಟಿದೆ, ಅದು ಕೂಡ ಕರೆಕ್ಟ್ ಇದೆ. ಸೊ ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? ಮೇಲಿನ ಎಲ್ಲ ಹೇಳಿಕೆಗಳು ಸರಿ. ನಿಮ್ಗೆ ಗೊತ್ತಿರಲಿಲ್ಲ ಅಂತಂದ್ರೆ ಈ ಪಾಯಿಂಟ್ಸ್ ಅನ್ನ ನೋಟ್ ಡೌನ್ ಮಾಡ್ಕೊಳ್ರಿ. ಈಗ ನೀವು ಆನೆಸ್ಟ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ರೆ these are very very important with respect to your competitive examinations. Make sure you don't note down all the important points. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಕೆಳಗಿನ ನದಿಗಳಲ್ಲಿ ಕರ್ನಾಟಕದಲ್ಲಿ ಉಗಮಗೊಳ್ಳುವ ನದಿಗಳು. ಈ 5 ನದಿಗಳಲ್ಲಿ ಕರ್ನಾಟಕದಲ್ಲಿ ಯಾವ ನದಿ ಉಗಮವಾಗ್ತದೆ? 1 ಮಾತ್ರ, 1 ಮತ್ತು 2, 1, 2 ಮತ್ತು 4, ಮೇಲಿನ ಎಲ್ಲವೂ. ಕರ್ನಾಟಕದಲ್ಲಿ ಉಗಮವಾಗುವಂತ ನದಿಗಳು ಯಾವ್ಯಾವು? Very good, excellent. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ ನೋಡ್ರಿ. ಘಟಪ್ರಭಾ ಕರ್ನಾಟಕದಲ್ಲಿ ಹುಟ್ಟುತ್ತದ? ಇಲ್ಲ. ಮಲಪ್ರಭಾ ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಭೀಮಾಶಂಕರದಲ್ಲಿ ಹುಟ್ಟುತ್ತದೆ. ಕೃಷ್ಣ ಕೂಡ ಮಹಾರಾಷ್ಟ್ರದಲ್ಲಿ ಉಗಮವಾಗುತ್ತೆ, ದೋಣಿ ಕೂಡ ಮಹಾರಾಷ್ಟ್ರದಲ್ಲಿ ಉಗಮವಾಗುತ್ತೆ. ಕ್ಲಿಯರ್ ಇದೆಯಾ? ಘಟಪ್ರಭಾ ನೋಡಿದ್ರೆ ಇದು it is near Ratnagiri, Ratnagiri district ಹತ್ರ ಇದು ಉಗಮವಾಗುತ್ತೆ. ಕೃಷ್ಣ ನೋಡಿದ್ರೆ ಮಹಾಬಲೇಶ್ವರದಲ್ಲಿ ಉಗಮವಾಗುತ್ತೆ. ದೋಣಿ ದತ್ತಶಂಕರದಲ್ಲಿ, ಭೀಮಾಶಂಕರದಲ್ಲಿ. ಮಲಪ್ರಭಾ ಒಂದೇ. ಮಲಪ್ರಭಾ ಎಲ್ಲಿ ಉಗಮವಾಗುತ್ತೆ? ಈ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕನಕುಂಬಿ, ಖಾನಾಪುರ ತಾಲೂಕಿನ ಕನಕುಂಬಿ. ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಹರಿದು ಕರ್ನಾಟಕದಲ್ಲೇ ಕೃಷ್ಣಾ ನದಿಯನ್ನ ಇದು ಹೋಗಿ ಸೇರ್ಕೊಳ್ಳುತ್ತದೆ. ಸೊ ಇಲ್ಲಿ ಸರಿಯಾದ ಉತ್ತರ ಎ ಮಾತ್ರ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿಗಳ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಈ ನದಿಗಳ ಜಲಾನಯನ ಕ್ಷೇತ್ರ ರಾಜ್ಯದ ಭೌಗೋಳಿಕ ವಿಸ್ತೀರ್ಣದ 13.68%ರಷ್ಟಿದೆ. ಇವು ರಾಜ್ಯದಲ್ಲಿ ಹರಿಯುವ ಒಟ್ಟು ನೀರಿನ 58.3%ರಷ್ಟನ್ನು ಒಳಗೊಂಡಿವೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? 1 ಮಾತ್ರ, 2 ಮಾತ್ರ, 1 ಮತ್ತು 2 2, 1 ಅಥವಾ 2 2 ಅಲ್ಲ.
ಇದೇನಾಯ್ತು? ಓ, ಎರಡು ಮಾತ್ರ ಆಗ್ಬೇಕಾಗಿತ್ತಲ್ಲ, ಇದನ್ನೇ ಎರಡು ಮಾತ್ರ ಅಂತ ಮಾಡ್ಕೊಳ್ರಿ. ಆಪ್ಷನ್ ರಾಂಗ್ ಆಗಿದೆ, ಅದು ಪರವಾಗಿಲ್ಲ. ಇದಕ್ಕೆ ಉತ್ತರವನ್ನ ಕೊಡ್ರಿ. Very good, excellent. ಇಲ್ಲಿ ನೋಡ್ರಿ, ಪಶ್ಚಿಮಕ್ಕೆ ಹರಿಯುವ ನದಿಗಳು ಕಡಿಮೆ ಅಂತಂದ್ರೆ ಇವುಗಳ ಒಟ್ಟು ನಾವು ಜಲಾನಯನ ಕ್ಷೇತ್ರವನ್ನು ನೋಡೋದಾದ್ರೆ ಬರೀ 26,214 ಚದರ ಕಿಲೋಮೀಟರ್ ಇದೆ. ಕಡಿಮೆ. ಭೌಗೋಳಿಕ ವಿಸ್ತೀರ್ಣ ನೋಡೋದಾದ್ರೆ ಬಹಳ ಕಡಿಮೆ ಇದೆ. ಆದ್ರೆ ನೀರಿನ ಪ್ರಮಾಣವನ್ನ ನೋಡೋದಾದ್ರೆ ಸುಮಾರು 2003 TMC ನೀರು ಇದೇ ಪ್ರದೇಶದಲ್ಲಿ ನಮಗೆ ಕಂಡು ಬರುತ್ತೆ. ಹೀಗಾಗಿ ನೋಡ್ರಿ, ಕರ್ನಾಟಕದಲ್ಲಿ 6% ಜಲಸಂಪನ್ಮೂಲ ಇದ್ರೂ ಕೂಡ ಎಲ್ಲಾ ಕಡೆ ಸಮಾನವಾಗಿ ಅದು ಹರಡಿಲ್ಲ. ಪಶ್ಚಿಮಕ್ಕೆ ಹರಿಯುವ ನದಿಗಳು 58.3% ನೀರು ಒಳಗೊಂಡಿದ್ರು ಕೂಡ 13% ಭೂಮಿಗೆ ಮಾತ್ರ ಅವು ಏನು ಕೊಡ್ತವೆ? ನೀರು ಕೊಡ್ತವೆ. ಉದಾಹರಣೆಗೆ even if you look at the Nandidurga system, ನಂದಿದುರ್ಗದಲ್ಲಿ 7%, ನಂದಿದುರ್ಗದಲ್ಲಿ ಜಲಾನಯನ ಪ್ರದೇಶ ಎಷ್ಟಿದೆ? 7% ಇದೆ. ಆದ್ರೆ ಅಲ್ಲಿರ್ತಕ್ಕಂಥ ನೀರಿನ ಪ್ರಮಾಣ ಕೇವಲ 31 TMC, around 0.92 ಅಂತ ಹೇಳ್ಬೋದು. ಅರೌಂಡ್ 0.92% ಮಾತ್ರ ಇಲ್ಲಿದೆ. ಸೊ ಹೀಗಾಗಿ ನಮ್ಮಲ್ಲಿ ಈ ನೀರಿನ ಸಂಪನ್ಮೂಲದ ಅಸಮತೋಲನ ನಮಗೆ ಕಂಡು ಬರ್ತದೆ, ಇಂಬ್ಯಾಲೆನ್ಸ್. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಸರಿಯಾದ ಉತ್ತರ 1 ಮತ್ತು 2, 2 ಇಲ್ಲಿ ಸರಿಯಾದ ಉತ್ತರ. ಕೃಷ್ಣ ಮತ್ತು ಗೋದಾವರಿ ನದಿ ವ್ಯವಸ್ಥೆಗಳ ನಡುವಿನ ಜಲ ವಿಭಾಜಕ ಯಾವುದು? ಕೃಷ್ಣ ಮತ್ತು ಗೋದಾವರಿ ನದಿ ವ್ಯವಸ್ಥೆಗಳ ನಡುವಿನ ಜಲ ವಿಭಾಜಕ, ಜಲ ವಿಭಾಜಕ ಅಂದ್ರೆ ವಾಟರ್ ಡಿವೈಡ್. ಪಶ್ಚಿಮ ಘಟ್ಟಗಳು ನಂದಿದುರ್ಗ ಶ್ರೇಣಿ, ಹರಿಶ್ಚಂದ್ರಗಡ ಬಾಲಾಘಾಟ ಶ್ರೇಣಿ, ಬಲ್ಲಾಳ ರಾಯನ ದುರ್ಗ. ನೋಡೋಣ ಎಷ್ಟು ಜನ. ಸರ್ ಮ್ಯಾಪ್ ಹಾಕಿ ಹೇಳಿ, ಇದು MCQನಪ್ಪ, MCQ discussion. Theory ಕ್ಲಾಸಲ್ಲಿ ನಿಮ್ಗೆ ಮ್ಯಾಪ್ ಹಾಕಿ ಇಲ್ಲಿ ಕ್ವಿಕ್ ಆಗಿ ನಿಮ್ಗೆ ಕ್ವಶನ್ಸು ಆನ್ಸರ್ಸು ಆನ್ಸರ್ ಸ್ವಲ್ಪ ಡಿಸ್ಕಷನ್. ಓಕೆ, ಸೊ ಇಲ್ಲಿ ನೋಡ್ರಿ, ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗಬೇಕಿಲ್ಲಿ? ಹರಿಶ್ಚಂದ್ರಗಡ ಬಾಲಾಘಾಟ್ ಶ್ರೇಣಿ. ನೋಡ್ರಿ, ಈಗ ಕರ್ನಾಟಕದ ಮ್ಯಾಪ್ ನಾನು ಹಿಂಗ ಹಾಕ್ಬಿಟ್ರೆ ನೀವು ಶಾಕ್ ಆಗ್ಬಿಡ್ತೀರಿ. ಮತ್ತೆ ಇಲ್ಲಿ ಗೋದಾವರಿ ನದಿ ವ್ಯವಸ್ಥೆ ಇದೆ, ಈ ರೀತಿ ಕೃಷ್ಣಾ ನದಿ ವ್ಯವಸ್ಥೆ ಇದೆ, ಮಧ್ಯದಲ್ಲಿ ಯಾವುದು ನಮಗೆ ಈ ಹರಿಶ್ಚಂದ್ರಗಡ ಬಾಲಾಘಾಟ್ ಶ್ರೇಣಿ ಕಂಡು ಬರ್ತದೆ. So right answer is C.
Right answer is C. ಪಶ್ಚಿಮ ಘಟ್ಟಗಳು ಪಶ್ಚಿಮ ಘಟ್ಟಕ್ಕೆ ಹರಿಯುವ ನದಿಗಳು ಮತ್ತು ಈ ಕಡೆ ಪೂರ್ವಕ್ಕೆ ಹರಿಯುವ ನದಿಗಳ ಮಧ್ಯೆ ಪಶ್ಚಿಮ ಘಟ್ಟಗಳು. ಕಾವೇರಿ ನದಿ ಮತ್ತು ನಂದಿದುರ್ಗ ನದಿ ವ್ಯವಸ್ಥೆ ನಡುವೆ ನಂದಿದುರ್ಗ ಶ್ರೇಣಿ ವಾಟರ್ ಡಿವೈಡ್. ಸೊ ಇವು ಮೂರೂ ಕೂಡ ಕರ್ನಾಟಕದ ಪ್ರಮುಖ ವಾಟರ್ ಡಿವೈಡ್ಗಳು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ನದಿ ವಿವಾಹಗಳು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಾನಯನ ಪ್ರದೇಶ ಹೊಂದಿದೆ? ಕ್ಯಾಚ್ಮೆಂಟ್ ಏರಿಯಾ ಅಂತ ಕರಿತೀವಿ ನಾವು ಇದನ್ನು. ಅತಿ ಹೆಚ್ಚು ಕ್ಯಾಚ್ಮೆಂಟ್ ಏರಿಯಾ ಅನ್ನ ಯಾವ ನದಿ ವ್ಯವಸ್ಥೆ ಹೊಂದಿದೆ? ನಂದಿದುರ್ಗ, ಪಶ್ಚಿಮಕ್ಕೆ ಹರಿಯುವ ನದಿಗಳು, ಕಾವೇರಿ, ಕೃಷ್ಣ. 1,13,271 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶ ಯಾವ ನದಿದು? Yes, very good. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಬೇಕಾಗಿತ್ತು? ಕರ್ನಾಟಕದಲ್ಲಿ ಅತಿ ಉದ್ದವಾದ ನದಿ, ಅತಿ ಹೆಚ್ಚು ಜಲಾನಯನ ಪ್ರದೇಶವನ್ನು ಹೊಂದಿರತಕ್ಕಂಥ ನದಿ ಯಾವುದು? ಕೃಷ್ಣ. ನಂಬರ್ 1 ಕೃಷ್ಣ, ನಂಬರ್ 2 ಜಲಾನಯನ ಪ್ರದೇಶದಲ್ಲಿ ನಂಬರ್ 2 ಕಾವೇರಿ, ನಂಬರ್ 3 ಪಶ್ಚಿಮ ಹರಿಯುವ ನದಿಗಳು, ನಂಬರ್ 4 ನಂದಿದುರ್ಗ, ನಂಬರ್ 5 ಗೋದಾವರಿ ಜಲಾನಯನ ಪ್ರದೇಶ ನೋಡೋದಾದ್ರೆ. ಓಕೆ, ನೆಕ್ಸ್ಟ್ ಅದೇ ಸ್ವಲ್ಪ ಉಲ್ಟಾ ಮಾಡಿ ಕೇಳ್ತಾರೆ. ಈ ಕೆಳಗಿನ ಯಾವ ನದಿಗಳು ಕರ್ನಾಟಕದಲ್ಲಿ ಅತಿ ಹೆಚ್ಚು ನೀರಿನ ಪ್ರಮಾಣ ಹೊಂದಿದೆ? ಎಷ್ಟು ನೀರು ಹರಿತದೆ ಈ ನದಿಗಳ ಮೂಲಕ ಅಂತ ಹೇಳಿ. ಗೋದಾವರಿ, ಪಶ್ಚಿಮಕ್ಕೆ ಹರಿಯುವ ನದಿಗಳು, ಕಾವೇರಿ, ಕೃಷ್ಣ. ಇದಕ್ಕೆ ಉತ್ತರವನ್ನ ಹೇಳ್ರಿ. ಆಲ್ರೆಡಿ ನಾನು ನಿಮ್ಗೊಂದು ಹಿಂಟ್ ಕೊಟ್ಟಿದ್ದೀನಿ ಪ್ರೀವಿಯಸ್. ಎಸ್, ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಬೇರೆ ಯಾವುದೂ ಅಲ್ಲ, ಪಶ್ಚಿಮಕ್ಕೆ ಹರಿಯುವ ನದಿಗಳು. ಆಗ್ತಾನೆ ಹೇಳಿದೆ 2003 TMC ಅಂತ ಹೇಳಿ. 58%ಗಿಂತ 58.3% ಇಲ್ಲೇ ಹರಿತದೆ. ಫಸ್ಟ್ ಇದು, ಸೆಕೆಂಡ್ ಕೃಷ್ಣ, 3 ಕಾವೇರಿ, 4 ಗೋದಾವರಿ, 5 ನಂದಿದುರ್ಗ ವ್ಯವಸ್ಥೆ. ನಾನು ನಂದಿದುರ್ಗ ಹೇಳಿದೆ, ಕೇವಲ 0.92% ಇದೆ. ಓಕೆ, ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಕೃಷ್ಣಾ ನದಿಯ ದಡದಲ್ಲಿ ಯಾವ ವನ್ಯಜೀವಿ ಅಭಯಾರಣ್ಯವಿದೆ? ಕೃಷ್ಣಾ ನದಿಯ ದಡದಲ್ಲಿ ಯಾವ ವನ್ಯಜೀವಿ ಅಭಯಾರಣ್ಯವಿದೆ? ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ, ರಂಗನತಿಟ್ಟು ಪಕ್ಷಿಧಾಮ, ಭದ್ರಾ ವನ್ಯಜೀವಿ ಅಭಯಾರಣ್ಯ, ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ.
ಎಸ್, ಯಾವ್ದಾಗಬೇಕಾಗಿತ್ತು ಇಲ್ಲಿ ಸರಿಯಾದ ಉತ್ತರ? ಆಬ್ವಿಯಸ್ಲಿ ಈ Srisailam forest reserve, Nagarjuna Sagar dam ಇವೆಲ್ಲ ಕೃಷ್ಣಾ ನದಿಯ ದಡದಲ್ಲೇ ಬರೋದು. ಕೃಷ್ಣಾ ನದಿಯ ದಡದಲ್ಲಿನೇ ಬರೋದು. ರಂಗನತಿಟ್ಟು ಕಾವೇರಿ ನದಿ ಹತ್ರ ಬರುತ್ತೆ. ಭದ್ರಾ ವನ್ಯಜೀವಿ ಅಭಯಾರಣ್ಯ ಭದ್ರಾ, ದಾಂಡೇಲಿಯಲ್ಲಿ ಕಾಳಿ ನದಿ ಬೇಸಿನ್ನಲ್ಲಿ ಬರುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? A was the right answer here. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯ ಒಟ್ಟು ಉದ್ದ ಎಷ್ಟು? ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ. 1300, 1400, 1500, 1600. ಇನ್ನು ನೋಡ್ರಿ, ಇನ್ನೂ ಬಹಳಷ್ಟು ಜನ ವಿದ್ಯಾರ್ಥಿಗಳು ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡಿಲ್ಲ. ಒಂದ್ಸರ್ತಿ ಲೈಕ್ ಪ್ರೆಸ್ ಮಾಡ್ರಿ ನೋಡೋಣ. Yes, very good. ಇಲ್ಲಿ ಸರಿಯಾದ ಉತ್ತರ ಯಾವುದು? 1400 ಕಿಲೋಮೀಟರ್. ಸರಿ ಸುಮಾರು 1400 ಕಿಲೋಮೀಟರ್ ಕೃಷ್ಣಾ ನದಿಯ ಒಟ್ಟು ಉದ್ದ ಆಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಜೋಡಿಗಳನ್ನ ಪರಿಗಣಿಸಿ. ನದಿ, ಜಲಾಶಯ. ಯಾವ ನದಿಗೆ ಯಾವ ಜಲಾಶಯ ಇದೆ? ಹಗರಿ ನದಿ, ಕುಮದ್ವತಿ ನದಿ, ಧರ್ಮಾ ನದಿ. ಮಾರಿ ಕಣಿವೆ ಅಥವಾ ವಾಣಿವಿಲಾಸ ಸಾಗರ, ಗಾಯತ್ರಿ ಜಲ ಸಮುದ್ರ, ಬೋರನ ಕಣಿವೆ. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತದೆ? ಒಂದೇ ಜೋಡಿ, ಕೇವಲ ಎರಡು ಜೋಡಿಗಳು, ಎಲ್ಲ ಮೂರು ಜೋಡಿಗಳು, ಯಾವುದೂ ಅಲ್ಲ. Very good. ಇಲ್ಲಿ ನೋಡ್ರಿ, ಹಗರಿ ನದಿಗೆ ಅಡ್ಡಲಾಗಿ ಮಾರಿ ಕಣಿವೆ ಅಥವಾ ವಾಣಿ ವಿಲಾಸ ಸಾಗರ ಇದೆಯಾ? ಎಸ್. ಕುಮದ್ವತಿಗೆ ಅಡ್ಡಲಾಗಿರೋದು ಅಂಜನಾಪುರ, ಅಂಜನಾಪುರ ಜಲಾಶಯ. ಧರ್ಮಾ ನದಿಗೆ ಅಡ್ಡಲಾಗಿರೋದು ಧರ್ಮಾ ಜಲಾಶಯ. ಗಾಯತ್ರಿ ಜಲಸಮುದ್ರ, ಬೋರನ ಕಣಿವೆ ಇವೆಲ್ಲ ಹಗರಿ ಮತ್ತು ವೇದಾವತಿ ನದಿಗೆ ಅಡ್ಡಲಾಗಿರ್ತಕ್ಕಂಥದ್ದು. ಸೊ ಇದು ತಪ್ಪಿದೆ, ಇದು ತಪ್ಪಿದೆ. ಗಾಯತ್ರಿ ಜಲಸಮುದ್ರ, ಬೋರನ ಕಣಿವೆ, ಮಾರಿ ಕಣಿವೆ ಎಲ್ಲ ಹಗರಿ ನದಿ. ಕುಮದ್ವತಿ ನದಿಗೆ ಅಂಜನಾಪುರ ಜಲಾಶಯ, ಧರ್ಮಾ ನದಿಗೆ ಧರ್ಮಾ ಜಲಾಶಯ. ಸೊ ಸರಿಯಾದ ಉತ್ತರ 1, ಎ ಒಂದೇ ಜೋಡಿ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಹೇಳಿಕೆಯು ಕೃಷ್ಣಾ ನದಿಯ ಮೂಲವನ್ನು ನಿಖರವಾಗಿ ವಿವರಿಸುತ್ತದೆ? ಕೃಷ್ಣಾ ನದಿಯು ಮಹಾರಾಷ್ಟ್ರದ ಮಹಾಬಲೇಶ್ವರದ ಬಳಿ ಪಶ್ಚಿಮ ಘಟ್ಟದಲ್ಲಿ ಉಗಮವಾಗುತ್ತದೆ. ಕೃಷ್ಣಾ ನದಿಯು ಹಿಮಾಲಯದಲ್ಲಿ ಹುಟ್ಟಿ ಡೆಕ್ಕನ್ ಪ್ರಸ್ಥಭೂಮಿಯ ಮೂಲಕ ಹರಿಯುತ್ತದೆ. ಕೃಷ್ಣಾ ನದಿಯು ಮಧ್ಯಪ್ರದೇಶದ ಸತ್ಪುರ ಶ್ರೇಣಿಯಲ್ಲಿ ಹುಟ್ಟುತ್ತದೆ. ಕೃಷ್ಣಾ ನದಿಯು ಮಧ್ಯ ಭಾರತದ ವಿಂಧ್ಯ ಶ್ರೇಣಿಯಲ್ಲಿ ಉಗಮವಾಗುತ್ತದೆ. ನೋಡ್ರಿ, ಚಾಕ್ಲೇಟ್ ಪ್ರಶ್ನೆ ಇದು. ಇದರಷ್ಟು ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ ನಿಮ್ಗೆ ಸಿಗೋದೇನೆ ಇಲ್ಲ ಎಕ್ಸಾಮ್ನಲ್ಲಿ.
Very good. ಮಹಾರಾಷ್ಟ್ರದ ಬಳಿ ಪಶ್ಚಿಮ ಘಟ್ಟದಲ್ಲಿ ಮಹಾಬಲೇಶ್ವರದಲ್ಲಿ ಉಗಮವಾಗುತ್ತೆ. ಇದ್ರ ಬಗ್ಗೆ ನಾವು ಹೇಳೋ ಅವಶ್ಯಕತೆ ಇಲ್ಲ. ರಾಯಚೂರು ದುವಾಬ್ ಅಥವಾ ಅಂತರ್ನದಿ ಪ್ರದೇಶ ಈ ಕೆಳಗಿನ ಯಾವ ನದಿಗಳ ಮಧ್ಯದಲ್ಲಿ ಕಂಡುಬರುತ್ತದೆ? ರಾಯಚೂರು ದುವಾಬ್ ಅಥವಾ ಅಂತರ್ನದಿ ಪ್ರದೇಶ ಈ ಕೆಳಗಿನ ಯಾವ ನದಿಗಳ ಮಧ್ಯದಲ್ಲಿ ಕಂಡುಬರುತ್ತದೆ? ಕೃಷ್ಣ ಮತ್ತು ಕಾವೇರಿ, ಮಾಂಜ್ರಾ ಮತ್ತು ಕಾರಂಜ, ತುಂಗಭದ್ರಾ ಮತ್ತು ಕೃಷ್ಣ, ಕೃಷ್ಣ ಮತ್ತು ಭೀಮ. ಈ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯಗಳು ಈ ರಾಯಚೂರು ದುವಾಬ್ ಪ್ರದೇಶಕ್ಕೆ ಹೊಡೆದಾಡ್ಕೊಂಡ್ರು ಅಂತೇಳಿ ನಾವು ಕೇಳ್ತೀವಿ. ಹಾಗಾದ್ರೆ ಇದು ಎಲ್ಲಿ ಕಂಡು ಬರ್ತದೆ ಅಂತಂದ್ರೆ ಈ ಕೃಷ್ಣ ಮತ್ತು ತುಂಗಭದ್ರಾ ನದಿಯ ಮಧ್ಯೆ ಕಂಡು ಬರ್ತಕ್ಕಂತಹ ಫಲವತ್ತಾದ ಇಂಟರ್ ರಿವರ್ ಬೇಸಿನ್ ಏನಿದೆ ಅಥವಾ ದುವಾಬ್ ಅಂತೇಳಿ ಕರಿತೀವಿ. ಈ ದುವಾಬ್ ಪ್ರದೇಶ ರಾಯಚೂರು ದುವಾಬ್ ಅಂತಂದ್ರು ಒಂದೇ, ತುಂಗಭದ್ರಾ ದುವಾಬ್ ಅಂತಂದ್ರು ಒಂದೇ. ವಿಜಯನಗರ ಮತ್ತು ಬಹುಮನಿ ಸಾಮ್ರಾಜ್ಯಗಳ ನಡುವೆ ಯುದ್ಧಕ್ಕೆ ಪ್ರಮುಖ ಕಾರಣ ಅಂತಂದ್ರು ಕೂಡ ಇದೇ ತುಂಗಭದ್ರಾ ದುವಾಬ್ ಅಥವಾ ರಾಯಚೂರು ದುವಾಬ್. ಮುಂದಿನ ಪ್ರಶ್ನೆಗಳು, ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಈ ನದಿ ವ್ಯೂಹವು ಜಲಾನಯನ ಪ್ರದೇಶದ 18 ಜಿಲ್ಲೆಗಳಲ್ಲಿ ವ್ಯಾಪಿಸಿದೆ. ಇದು ಪರ್ಯಾಯ ಪ್ರಸ್ಥಭೂಮಿಯ ಅತಿದೊಡ್ಡ ನದಿಯಾಗಿದೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? 1 ಮಾತ್ರ, 2 ಮಾತ್ರ, 1 ಮತ್ತು 2 2, 1 ಅಥವಾ 2 2 ಅಲ್ಲ. ಆಮೇಲೆ ವಿದ್ಯಾರ್ಥಿಗಳೇ, ನಾವು ಆಲ್ರೆಡಿ ನಮ್ಮ ಆ್ಯಪ್ SP classes ಅನ್ನೋ ಒಂದು ಆ್ಯಪು, ನಮ್ಮ ಆ್ಯಪ್ ನಿಮಗೆ ಎಲ್ಲಿ Android Play Store, Google Play Store, Android ಡಿವೈಸ್ಗಳಿಗೆ Google Play Store ಮತ್ತು ವೆಬ್ಸೈಟ್ನಲ್ಲಿ ನೀವು ನಮ್ಮ ಫ್ರೀ ಕ್ಲಾಸ್ಗಳನ್ನು, ಟೆಸ್ಟ್ ಸಿರೀಸ್ಗಳನ್ನು ತಗೋಬಹುದು. ಸೊ ನೀವು ಗೂಗಲ್ ಪ್ಲೇ ಸ್ಟೋರಿಂದ ಈ SP classes ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ರಿ ತಪ್ಪದೆ. ಅಲ್ರೈಟ್. ಆಮೇಲೆ ಎವ್ರಿ ಸಂಡೇ ನಮ್ಮಲ್ಲಿ ಫ್ರೀ ಮಾಕ್ ಟೆಸ್ಟ್ ಇರುತ್ತೆ. ಬೆಳಗ್ಗೆ 10ರಿಂದ 8 ಗಂಟೆವರೆಗೂ ಎನಿ ಟೈಮ್ ಬಂದು ನೀವು ಬರೀಬಹುದು. ಸೊ ಈ ಫ್ರೀ ಮಾಕ್ ಟೆಸ್ಟ್ ಅನ್ನ ಕೂಡ ನೀವು ನಮ್ಮ SP classes ಆ್ಯಪ್ನಲ್ಲಿ ಅಟೆಂಡ್ ಮಾಡಬಹುದು. ಎವ್ರಿ ಸಂಡೇ ಫ್ರೀ ಕ್ಲಾಸಸ್ ಇರುತ್ತೆ ಅನ್ಅಕಾಡೆಮಿ ತರ. ಸೊ ಇಲ್ಲಿ ನೋಡ್ರಿ, ಕರ್ನಾಟಕ ಈ ನದಿಯುವ ಜಲಾನಯನ ಪ್ರದೇಶದ ಕರ್ನಾಟಕದ 17 ಜಿಲ್ಲೆಗಳಲ್ಲಿ ವ್ಯಾಪಿಸಿದೆ. ಹೌದು, ಆಲ್ಮೋಸ್ಟ್ 17 ಡಿಸ್ಟ್ರಿಕ್ಟ್ಸ್. ನೋಡ್ರಿ, ನದಿ ಅಂದಾಗ, ಜಲಾನಯನ ಪ್ರದೇಶ ಅಂದಾಗ ಇಲ್ಲಿ ಟೋಟಲ್ ವಾಟರ್ ಶೆಡ್ ಬರುತ್ತೆ. ನದಿಗಳು, ಉಪನದಿಗಳು, ಉಪನದಿಗಳ ಉಪನದಿಗಳು ಅಲ್ಲೆಲ್ಲ ಇರ್ತಾವಲ್ಲ, ಎಲ್ಲಾ ಜಿಲ್ಲೆಗಳು ಬರ್ತವೆ. ಪರ್ಯಾಯ ಪ್ರಸ್ಥಭೂಮಿಯ ಅತಿ ದೊಡ್ಡ ಪೆನಿನ್ಸುಲರ್ ಪ್ಲಾಟ್ ಇದು ಅಲ್ಲ. ಅತಿ ದೊಡ್ಡ ನದಿ ಯಾವುದು? ಗೋದಾವರಿ ನದಿ ಅತಿ ದೊಡ್ಡ ನದಿ.
ಗೋದಾವರಿ ನದಿ ಅತಿ ದೊಡ್ಡ ನದಿ. ಸೊ ಹೀಗಾಗಿ ಎರಡನೇ ಸ್ಟೇಟ್ಮೆಂಟ್ ತಪ್ಪು, ಎ ಒಂದು ಮಾತ್ರ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹಿರಣ್ಯಕೇಶಿ ನದಿಯು ಮಲಪ್ರಭಾ ನದಿಯ ಉಪನದಿಯಾಗಿದೆ. ತಾಸಿ ನದಿ ಘಟಪ್ರಭಾ ನದಿಯ ಉಪನದಿಯಾಗಿದೆ. ವರದಾ ನದಿ ಕಾವೇರಿ ನದಿಯ ಉಪನದಿಯಾಗಿದೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ಒಂದೇ ಒಂದು, ಕೇವಲ ಎರಡು, ಎಲ್ಲ ಮೂರು, ಯಾವುದೂ ಅಲ್ಲ. ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ಹೊಸ ಪ್ಯಾಟರ್ನ್ ಪ್ರಶ್ನೆಗಳನ್ನ ನಿಮಗೋಸ್ಕರನೇ ತಗೊಂಡ್ಬರ್ತಾ ಇರೋದು. ಇದೆಲ್ಲ IAS exam ಅಲ್ಲಿ ಈ ಪ್ಯಾಟರ್ನ್ ಅಲ್ಲಿ ಪ್ರಶ್ನೆ ಕೇಳ್ತಾರೆ. ಸೊ ನಾವು KAS, KPSC ಇವೆಲ್ಲ ನೋಡ್ರಿ, KPSC K ಎಲ್ಲ UPSC ಏನು ಮಾಡ್ತಿರ್ತದಲ್ಲ ಅದನ್ನು ಅಬ್ಸರ್ವ್ ಮಾಡ್ತಿರ್ತದೆ. ಸೊ ನಾಳೆ ಈ ರೀತಿ ಪ್ರಶ್ನೆಗಳು ನಿಮ್ಗೆ ಬರಬಹುದು. ಸೊ ನೋಡೋಣ ಯಾರು ಸರಿಯಾದ ಉತ್ತರವನ್ನು ಹೇಳ್ತೀರಿ. ಎ ಹೇಳ್ತಾ ಇದ್ರಿ, ಬಿ ಹೇಳ್ತಾ ಇದ್ರಿ, ಡಿ ಯಾರು ಹೇಳ್ತಾ ಇದ್ರಿ? ಚಂದ್ರಕಲಾ ಡಿ ಹೇಳ್ತಾ ಇದ್ದಾರೆ. ಯಾವುದೂ ಅಲ್ಲ. Are you sure? Hiranyakeshi ನದಿ ಘಟಪ್ರಭಾ ನದಿಯ ಉಪನದಿ, ಉಲ್ಟಾ ಇದು. ತಾಸಿ ನದಿ ಮಲಪ್ರಭಾ ನದಿಯ ಉಪನದಿ. ಸೊ ಹೀಗಾಗಿ ಎರಡೂ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ವರದಾ ನದಿ ಕಾವೇರಿ ನದಿಯ ಉಪನದಿಯಾಗಿದೆಯಾ? ಇಲ್ಲ. ವರದಾ ನದಿ ಯಾವ ನದಿಯ ಉಪನದಿ? ತುಂಗಭದ್ರಾ ನದಿಯ ಉಪನದಿ. ರೈಟ್. ವರದಾ ನದಿ ಯಾವ ನದಿಯ ಉಪನದಿ? ಸಾರಿ, ತುಂಗಭದ್ರಾ ಉಪನದಿನೇ ಅಲ್ವಾ? ಕರೆಕ್ಟ್. ಸೊ ಇಲ್ಲಿ ರೈಟ್ ಆನ್ಸರ್ ಯಾವ್ದಾಗಬೇಕಾಗುತ್ತೆ? ಯಾವುದೂ ಅಲ್ಲ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಯಾವುದೂ ಅಲ್ಲ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಓಕೆ. ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಸಂಗಮಕ್ಕೆ ಸಮೀಪದಲ್ಲಿರುವ ಐತಿಹಾಸಿಕ ನಗರ ಯಾವುದು? ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಸಂಗಮಕ್ಕೆ ಸಮೀಪದಲ್ಲಿರುವ ಐತಿಹಾಸಿಕ ನಗರ ಯಾವುದು? ವಿಜಯನಗರ, ಹಂಪಿ, ಬಾದಾಮಿ, ಪಟ್ಟದಕಲ್. ವೆರಿ ಗುಡ್, ಇದು ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ. ಸರಿಯಾದ ಉತ್ತರ ಯಾವುದು? ಹಂಪಿ. ಮುಂದಿನ ಪ್ರಶ್ನೆ, ಭದ್ರಾ ನದಿ ಈ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನದಲ್ಲಿ ಉಗಮಿಸುತ್ತದೆ? ಭದ್ರಾ ನದಿ ಈ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನದಲ್ಲಿ ಉಗಮಿಸುತ್ತದೆ? ಭದ್ರಾ ರಾಷ್ಟ್ರೀಯ ಉದ್ಯಾನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನ. ಬಹಳ ಜನ ನೋಡ್ರಿ ಇದರಲ್ಲಿ ಟ್ರಿಕ್ ಯೂಸ್ ಮಾಡಕ್ ಹೋಗ್ಬಿಡ್ತಾರೆ. ಈ ಮೇಲೂ ಭದ್ರಾ ಇದೆ, ಕೆಳಗಡೆನೂ ಭದ್ರಾ ಇದೆ, I can easily tick Bhadra ನದಿ. ಇಲ್ಲ, ಅದಕ್ಕೆ ಪ್ರಶ್ನೆಯನ್ನ ಸರಿಯಾಗಿ ಓದ್ಕೊಂಡ್ರೆ 50% ನೀವು ಉತ್ತರ ಕೊಟ್ಟಂತೆ ಆಟೋಮೆಟಿಕ್ ಆಗಿ. ಇಲ್ಲೂ ಕೂಡ ನೀವು ನೀಟಾಗಿ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಭದ್ರಾ ನದಿ ಹುಟ್ಟೋದು ಯಾವ ರಾಷ್ಟ್ರೀಯ ಉದ್ಯಾನದಲ್ಲಿ? It rises in Kudremukh National Park.
ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಡಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಡಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. Okay, I think we have covered most of the questions. Okay, I think ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆಯ ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೆಗಳ ಜೊತೆಗೆ. ಆಮೇಲೆ ನೋಡ್ರಿ, ಇವತ್ತು ರಾತ್ರಿ 10 ಗಂಟೆಗೆ 10 PM ಈ ಬದಾಮಿ ಚಾಲುಕ್ಯರ ಬಗ್ಗೆ ಟಾಪಿಕ್ ವೈಸ್ ಕರ್ನಾಟಕ ಇತಿಹಾಸದ MCQ ಇರುತ್ತೆ. ಬದಾಮಿ ಚಾಲುಕ್ಯರ ಬಗ್ಗೆ 10 ಗಂಟೆಗಿದೆ. ಈಗ ಹೋಗ್ರಿ, ಓದ್ಕೊಳ್ರಿ. 10 ಗಂಟೆಗೆ ಯೂಟ್ಯೂಬಿಗೆ ವಾಪಸ್ ಬರ್ರಿ. ಆಲ್ರೆಡಿ ಈ ಸೆಷನ್ ಲಿಂಕ್ ಕ್ರಿಯೇಟ್ ಆಗಿದೆ. ಸೊ ನಿಮ್ಮ ರಿವಿಷನ್ ಅನ್ನ ಪ್ರಾಪರ್ ಆಗಿ ಮಾಡಿಸ್ತೀವಿ ಅನ್ನೋದೇನು ನಮ್ಮ ಉದ್ದೇಶ ಇದೆ, ಆ ಉದ್ದೇಶ ನಾವು ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗ್ತೀವಿ. ಸೊ ನೀವು ಹೆಚ್ಚೆಚ್ಚು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಈ ತರಗತಿಗಳ ಬಗ್ಗೆ ಮಾಹಿತಿಯನ್ನು ನೀಡಿ. ಮತ್ತೆ ನಾಳೆ ತರಗತಿಯಲ್ಲಿ ಸಿಗೋಣ. ಅಲ್ಲಿಯವರೆಗೆಲ್ಲರಿಗೂ ಕೂಡ ಧನ್ಯವಾದಗಳು. ಶುಭ ದಿನ. Bye, take care.